ಮಂಗಳಮೂರುತಿ ಹೇ ಗಣಪ, ಕಂಗಳ ಹರಿಸೋ ಹೇ ಗಣಪ, ಸುಂದರವದನನೆ ವಂದಿಪೆ ನಿನಗೆ ಹೇ ಗಣಪ. ಮಂದಾರ ಭಾವದಿ ಚಂದದಿಗರಸು ಹೇ ಗಣಪ. ಎಳ್ಳುಂಡೆ ಜೇನ್ತುಪ್ಪ ಗಣನಾಯಕ, ಬೆಳ್ಳಿಯ ತಟ್ಟೆಯಲಿ ಹೇ ಗಣಪ, ಒಳ್ಳೊಳ್ಳೆ ಪುಷ್ಪಗಳು ಗಣನಾಯಕ, ಕೊಳ್ಳುವೆ ನಿನಗಾಗಿ ಹೇ ಗಣಪ. ಧರಣಿ ಒಡೆಯ ಗಜಾನನ, ಸ್ವರವ ಬರೆಯಿಸು ಹೇ ಗಣಪ, ಚರಣಕ್ಕೆ ನಮಿಪೆ ಗಜಾನನ, ವರವ ಕರುಣಿಸು ಹೇ ಗಣಪ. ಸಿದ್ಧಿ ಬುದ್ಧಿ ವಿನಾಯಕ, ವಿದ್ಯೆಯ ಕಲಿಸಯ್ಯ ಹೇ ಗಣಪ, ಶುದ್ಧ ಏವನೆ ವಿನಾಯಕ, ಶ್ರದ್ಧೆಯ ತಿಳಿಸಯ್ಯ ಹೇ ಗಣಪ. ಮಂಗಳಮೂರುತಿ ಹೇ ಗಣಪ, ಕಂಗಳ ಹರಿಸೋ ಹೇ ಗಣಪ, ಕಂಗಳ ಹರಿಸೋ ಹೇ ಗಣಪ.